ಕಳೆದ 3 ದಿನಗಳಿಂದ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ದತ್ತ ಜಯಂತಿಯು ಆರಂಭವಾಗಿದ್ದು, ಜಯಂತಿಯ ಕಡೆ ದಿನವಾದ ಇಂದು ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ದತ್ತ ಮಾಲಾಧಾರಿಗಳು ದತ್ತಾತ್ರೇಯರಿಗೆ ಪಡಿಯನ್ನ ಒಪ್ಪಿಸಿ ಪಾದುಕೆ ದರ್ಶನ ಮಾಡಿ ಪುನೀತರಾದರು. ದತ್ತ ಪಾದುಕೆ ದರ್ಶನದಲ್ಲಿ ಶ್ರೀರಾಮ ಸೇನೆ ಮುಖ್ಯಸ್ಥರಾದ ಶ್ರೀ ಪ್ರಮೋದ್ ಮುತಾಲಿಕ್, ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಹಲವು ಮಠಾಧೀಶರು ಪಾಲ್ಗೊಂಡು ದತ್ತ ಜಯಂತಿಯ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಂಪನ್ನವಾಗಿ ನಡಿಬೇಕಾಗಿದೆ. ಇದಕ್ಕೆ ಸಮಸ್ತ ಎಲ್ಲ ಭಕ್ತ ಬಾಂಧವರೆಲ್ಲ ಕೂಡ ಸಹಕಾರ ಕೊಟ್ಟರೆ ಈ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ದಿನೇ ದಿನೇ ಅದು ಅಭಿವೃದ್ಧಿ ಆಗ್ತಕ್ಕಂಥದ್ದು ನೋಡಿ ಸಂತೋಷ. ಇನ್ನೂ ಆದಷ್ಟು ಜನಗಳಿಗೆ ಅನುಕೂಲ ಆಗಬೇಕಿದು. ಆ ನಿಟ್ಟಿನಲ್ಲಿ ಸರ್ಕಾರ ಆದಷ್ಟು ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮ ಕೈಗೊಂಡು ಬಂದಂಥ ಭಕ್ತಾದಿಗಳಿಗೆ, ಯಾತ್ರಿಕರಿಗೆ ಯಾವುದೇ ತೊಂದರೆ ಇಲ್ಲದಂಥ ರೀತಿಯಲ್ಲಿ ವ್ಯವಸ್ಥೆಯನ್ನು ಬೇರೆ ಕಡೆ ಮಾಡಿಕೊಡ್ತಲ್ಲ, ಅದೇ ರೀತಿ ಇಲ್ಲಿ ಮಾಡಿಕೊಡ್ಲಿ ಅಂತ ನಮ್ಮೊಂದು ಸಮಗ್ರವಾಗಿ ಆಗ್ರಹ ಮಾಡ್ತೀವಿ. ಅದು ಹಾಗೇನೇ ಆಗ್ತಿರೋದು ಇವತ್ತೀಗ. ಈಗ ನಮ್ಮವರಿಗೆ ಬೇಕಿಲ್ಲ, ಅವ್ರಿಗೆ ಬೇಕಾಗಿದೆ. ಬೇಕು ಅಂತಕ್ಕಂಥದ್ದು ನಮಗೆ ಧರ್ಮ, ದೇವರು, ನಾಡು, ನುಡಿ, ಜಲ, ಭಾಷೆ ಮೇಲೆ ನಮಗೆ ಗೌರವ ಇರಬೇಕು. ನಾವು ಇದ್ದರೆ ನಾವು ದೇಶ, ದೇಶ ಇದ್ದರೆ ನಾವು, ನಾವಿದ್ರೆ ದೇಶ ಅಲ್ಲ. ಎಲ್ಲರೂ ಸೇರ್ಕೊಂಡಾಗ ಮಾತ್ರ ಒಳ್ಳೇದಾಗುತ್ತೆ. ಅದರಿಂದ ಎಲ್ಲ ಹಿಂದೂಗಳು ಇದಕ್ಕೆ ನಡ್ಕೊಳ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಗೌರವ ಕೊಟ್ಟು ನಡ್ಕೊಳ್ಬೇಕು ಅನ್ನೋದು ನಮ್ಮದೊಂದು ಅಭಿಲಾಷೆ.
ನೆಲೆಬೀಡಾಗಿ ದಕ್ಷಿಣ ಭಾರತದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಈ ದತ್ತಪೀಠದಲ್ಲಿ ಇವತ್ತು ನೆಲೆಗೊಂಡಿದೆ. ಇದು ಅಜರಾಮರವಾಗಿ ಉಳಿಬೇಕು. ನಮ್ಮ ಪರಂಪರೆ ನಶಿಸಿ ಹೋಗಲಿಕ್ಕೆ ನಾವು ಯಾವತ್ತೂ ಹಿಂದೂಗಳು ಬಿಡಬಾರ್ದು, ಅದನ್ನು ಉಳಿಸ್ಕೊಂಡು ಹೋಗಬೇಕು. ಅದರ ಪರವಾಗಿ ಕರ್ನಾಟಕದ ಜನತೆ ಎಲ್ಲ ಈ ಕಡೆ ಗಮನ ಕೊಡಬೇಕು. ಹೋರಾಟ ಸದಾ ಇರಬೇಕು. ಸದಾ ನಾವೆಲ್ಲರೂ ಸಹಿತ ಸಿದ್ಧವಾಗಿದ್ದೀವಿ ಹಿಂದೂ ಧರ್ಮದ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಇರಬೇಕಾಗಿದೆ, ಇರ್ತೇವೆ ಅನ್ನೋದರಲ್ಲಿ ಎಲ್ಲರೂ ಸಹಿತ ಮುಂಚೂಣಿಯಲ್ಲಿದ್ದು ಅದನ್ನು ನಡೆಸ್ಕೊಂಡು ಹೋಗಬೇಕು. ದತ್ತಪೀಠ ನಮ್ಮದು, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಕ್ಷೇತ್ರವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸದಾ ಎಲ್ಲರೂ ಸಿದ್ಧವಾಗಿರೋಣ ಅನ್ನೋದನ್ನು ನಾನು ಸ್ವಯಂ ಪ್ರೇರಿತವಾಗಿ ಇಷ್ಟಪಡ್ತೇನೆ.
ದತ್ತ ಪಾದುಕೆ ದರ್ಶನ ಮಾಡಿ ಪುನೀತರಾದ ಭಕ್ತಾದಿಗಳು ದತ್ತಾತ್ರೇಯನ ಕೃಪೆಗೆ ಪಾತ್ರರಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡ್ರು.
ಸರ್ಕಾರದ ಆದೇಶ ಮತ್ತು ನ್ಯಾಯಾಲಯದ ಆದೇಶದ ಪ್ರಕಾರದಲ್ಲಿ ಇವತ್ತು ಈ ಪೂಜಾ ವಿಧಿ ವಿಧಾನ ಸಕ್ಸಸ್ ಆಗಿ ಪೂರ್ಣ ಎಲ್ಲ ಸ್ವಾಮೀಜಿಗಳು ಬಂದಿದ್ದರು, ಶಾಸಕರು ಬಂದಿದ್ದಾರೆ, ಎಲ್ಲರೂ ನಮ್ಮ ಕಮಿಟಿ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಮುಜರಾಯಿ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ ಇವತ್ತು ನಮ್ಮ ದತ್ತ ಜಯಂತಿ ಸಕ್ಸಸ್ ಆಗಿದೆ. ಬಹಳ ಜನ ಭಕ್ತಾದಿಗಳು ಕೂಡ ತುಂಬ ಜನ ಇಲ್ಲಿ ಬಂದಿದ್ದಾರೆ.
ಔದುಂಬರ ವೃಕ್ಷ ಏನಿದೆ, ಆ ವೃಕ್ಷಕ್ಕೆ ಬೀಗ ಹಾಕಿದ್ದಾರೆ ಭಕ್ತರಿಗೆ.
ಅದು ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಸರ್ಕಾರಕ್ಕೆ ಬರ್ತಿದ್ದೀವಿ, ಅದು ಓಪನ್ ಮಾಡಿಕೊಡ್ಬೇಕು. ಎಲ್ಲರಿಗೂ ಕೂಡ ಅದರಲ್ಲಿ ಅವಕಾಶ ಆಗಬೇಕು. ಪೂಜೆ ಮಾಡೋಕ್ಕೆ ಅವರಿಗೆ ಪೂಜಾ ವಿಧಿವಿಧಾನ ಕೂಲಂಕುಷವಾಗಿ ಅಲ್ಲಿ ನಡಿಬೇಕು. ಅದು ಏನು ಬಂದ ಇದು ಹಾಕಿ ಬೇಲಿ ಹಾಕಿದ್ದಾರೆ, ಬೇಲಿ ತರಿಸ್ಬೇಕು, ತಿಳಿಸ್ಬೇಕು ಅಂತ ತೆಗಿಬೇಕು ಅಂತ ನಾವು ನಮ್ಮ ಒತ್ತಾಯ ಇದೆ. ನಾವು ಕಮಿಟಿ ಕೂಡ ನಾವು ಒತ್ತಾಯ ಅದು ಮಾಡ್ತಾ ಇದ್ದೀವಿ. ಮುಂದಿನ ಮೀಟಿಂಗ್ನಲ್ಲಿ ಅದು ಚರ್ಚೆಗೆ ನಾವು ತರ್ತೀವಿ.
ನಮ್ಮ ದತ್ತಾತ್ರೇಯ ಸ್ವಾಮಿಗಳದ್ದು ಒಂದು ಹೋಮ, ದತ್ತ ಹೋಮ ಆಯಿತು. ನಮ್ಮ ಅಧಿಕಾರಿಗಳು, ನಮ್ಮ ಕಮಿಟಿಯವರು ಎಲ್ಲರೂ ಇದ್ದರು. ಪ್ರತಿ ವರ್ಷವೂ ನಡೆದಂಗೆ ಈ ವರ್ಷವೂ ಸಹ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹೋಮ ಹವನಗಳನ್ನೆಲ್ಲ ಆಗಿದೆ. ಪ್ರಸಾದದ ವ್ಯವಸ್ಥೆ ವ್ಯವಸ್ಥಾಪನಾ ಸಮಿತಿಯಿಂದಲೇ ಬರೋಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯೂ ಸಹ ಮಾಡಿದ್ದೀವಿ ನಾವು.
ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಸಹ ನಮ್ಮಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದತ್ತ ಜಯಂತಿ ಉತ್ಸವವನ್ನು 3 ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಲಾಯಿತು. ಮೊದಲ ದಿನ ಅನಸೂಯ ಪೂಜೆ. ಈ ಪೂಜೆಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಇಲ್ಲಿ ಒಂದು ಅನಸೂಯ ಪೂಜೆ, ದುರ್ಗಾ ಹೋಮ, ಗಣ ಹೋಮ ಈ ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿದ್ರು. ಇದಾದ ನಂತರ ನಿನ್ನೆ ನಗರದಲ್ಲಿ ಶೋಭಾಯಾತ್ರೆ ನಡೆಯಿತು. ಶೋಭಾಯಾತ್ರೆಯಲ್ಲಿ ಸುಮಾರು 10ರಿಂದ 15 ಸಾವಿರ ಭಕ್ತಾದಿಗಳು ಆ ಒಂದು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರು. ತುಂಬ ಅದ್ಧೂರಿಯಾಗಿ ನಡೆಯಿತು. ಇವತ್ತು ದತ್ತ ಜಯಂತಿ ಉತ್ಸವ ಇರೋದ್ರಿಂದ ದತ್ತಪೀಠದಲ್ಲಿ ದತ್ತ ಹೋಮ ನಡೆದಿತ್ತು. ಇದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ದತ್ತ ಮಾಲಾಧಾರಿಗಳು ತಮ್ಮ ಒಂದು ಭಕ್ತಿಯ ಕಾಣಿಕೆಯನ್ನು ಹೊತ್ತು ದತ್ತಪೀಠಕ್ಕೆ ಬಂದು ಇಲ್ಲಿ ಸಮರ್ಪಣೆಯನ್ನು ಮಾಡಿ ಈಗ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಹೊರಡಲಿದ್ದಾರೆ.
ನಮ್ಮ ಹಿಂದೂಗಳು ಬರಬೇಕು, ಈ ಸಂಸ್ಥೆನ ಉಳಿಸ್ಬೇಕು.
ಹಿಂದುತ್ವ ಉಳಿಬೇಕು ಅಂದ್ರೆ ದತ್ತಪೀಠಕ್ಕೆ ಬರಬೇಕು ಹಿಂದೂಗಳು.
ಹಿಂದುತ್ವ ಉಳಿಬೇಕು, ಸನಾತನ ಧರ್ಮ ಉಳಿಬೇಕು, ಬರ್ಬೇಕೆಲ್ಲರೂ.
ಒಟ್ಟಾರೆಯಾಗಿ ಅತಿ ಸೂಕ್ಷ್ಮ ಹಾಗೂ ಧಾರ್ಮಿಕ ಬುನಾದಿಯುಳ್ಳ ದತ್ತ ಜಯಂತಿಯು ಯಾವುದೇ ವಿಘ್ನಗಳಿಲ್ಲದೆ ಶಾಂತಿಯುತವಾಗಿ ಸಂಪನ್ನಗೊಂಡಿತು.
Suddi 18 ಸದಾ ನಿಮ್ಮೊಂದಿಗೆ.